Kannada Hadith ಖುದ್ಸಿ ಸಂ ಮೂವತ್ತಾರು. ಸ್ವರ್ಗ ಮತ್ತು ನರಕದ ವಿವಾದ. ಸ್ವರ್ಗ ಮತ್ತು ನರಕವು ಒಮ್ಮೆ ಭಿನ್ನಾಭಿಪ್ರಾಯ ಹೊಂದಿತ್ತು. ದಬ್ಬಾಳಿಕೆಗಾರರು ಮತ್ತು ನಿರಂಕುಶಾಧಿಕಾರಿಗಳು ಇದನ್ನು ಮೆಚ್ಚಿದ್ದಾರೆ ಎಂದು ಹೆಲ್ ಹೇಳಿಕೊಂಡಿದೆ. ಪ್ಯಾರಡೈಸ್ ಪ್ರತಿಕ್ರಿಯಿಸಿ, ದುರ್ಬಲ ಮತ್ತು ವಿನಮ್ರರು ಮಾತ್ರ ಏಕೆ ಪ್ರವೇಶಿಸಿದರು ಎಂದು ಪ್ರಶ್ನಿಸಿದರು. ಆಗ Allah ನು ಸ್ವರ್ಗಕ್ಕೆ ತನ್ನ ಕರುಣೆ ಎಂದು ಹೇಳಿದನು ಮತ್ತು ಅವನು ತನ್ನ ಸೇವಕರಲ್ಲಿ ಯಾರನ್ನು ಆರಿಸಿಕೊಳ್ಳುತ್ತಾನೋ ಅವರಿಗೆ ಕರುಣೆ ತೋರಿಸುತ್ತಾನೆ. ನರಕಕ್ಕೆ ಇದು ಅವನ ಶಿಕ್ಷೆ ಎಂದು ಅವನು ಹೇಳಿದನು ಮತ್ತು ಅವನು ತನ್ನ ಸೇವಕರಲ್ಲಿ ಅವನು ಬಯಸಿದವರನ್ನು ಶಿಕ್ಷಿಸಲು ಅದನ್ನು ಬಳಸುತ್ತಾನೆ. ಪ್ರತಿಯೊಂದೂ ಅದರ ಮಿತಿಯನ್ನು ತಲುಪುತ್ತದೆ ಎಂದು ಪ್ರವಾದಿ ಹೇಳಿದರು. Allah ನು ತನ್ನ ಮಹಿಮೆಯ ಪಾದವನ್ನು ಅದರಲ್ಲಿ ಇರಿಸುವವರೆಗೂ ನರಕವು ತುಂಬಿರುವುದಿಲ್ಲ. ಆ ಸಮಯದಲ್ಲಿ ಅದು ಪರಿಹಾರಕ್ಕಾಗಿ ಕೂಗುತ್ತದೆ. Allah ನು ತನ್ನ ಯಾವುದೇ ಸೃಷ್ಟಿಗೆ ಅನ್ಯಾಯ ಮಾಡುವುದಿಲ್ಲ. ಸ್ವರ್ಗಕ್ಕಾಗಿ Allah ನು ಅದನ್ನು ತುಂಬಲು ಹೊಸ ಜೀವಿಗಳನ್ನು ಸೃಷ್ಟಿಸುತ್ತಾನೆ. ತೀರ್ಪಿನ ದಿನದಂದು Allah ನು ತನ್ನ ಪಾದವನ್ನು ಇರಿಸುವ ಮೂಲಕ ನರಕವನ್ನು ತುಂಬುತ್ತಾನೆ ಎಂದು ಈ ಹದೀಸ್ ನಮಗೆ ಕಲಿಸುತ್ತದೆ. ಅದು ಮಾನವ ತಿಳುವಳಿಕೆಯನ್ನು ಮೀರಿದೆ. ಸ್ವರ್ಗವು ಹೊಸ ಸೃಷ್ಟಿಗಳಿಂದ ತುಂಬಿರುತ್ತದೆ. Allah ನ ಕರುಣೆಯು ಅವನ ಕೋಪಕ್ಕಿಂತ ದೊಡ್ಡದಾಗಿದೆ ಎಂದು ಇದು ತೋರಿಸುತ್ತದೆ, ಏಕೆಂದರೆ ಅವನು ಸ್ವರ್ಗವನ್ನು ಅದೇ ರೀತಿಯಲ್ಲಿ ತುಂಬುವುದಿಲ್ಲ. Islam ನಲ್ಲಿ ಹದೀಸ್ ಖುದ್ಸಿ ಎಂದರೇನು? ಪವಿತ್ರ ಸಂಪ್ರದಾಯ ಅಥವಾ ದೈವಿಕ ಸಂಪ್ರದಾಯ ಎಂದು ಕರೆಯಲ್ಪಡುವ ಹದೀಸ್ ಖುದ್ಸಿ ಪ್ರವಾದಿ ಮುಹಮ್ಮದ್ ಸ್ ವರದಿ ಮಾಡಿದಂತೆ Quran ನಲ್ಲಿಲ್ಲದ ಆದರೆ ದೇವರಿಂದ ಬಂದದ್ದು ಎಂದು ನಂಬಲಾದ ಮಾತುಗಳನ್ನು ಒಳಗೊಂಡಿದೆ. ಈ ಮಾತುಗಳು ವಿಶೇಷವಾದವು ಏಕೆಂದರೆ ಅವುಗಳು ದೈವಿಕ ಸಂದೇಶಗಳಾಗಿ ಕಂಡುಬರುತ್ತವೆ. ಪ್ರವಾದಿಯವರು ಪದಗಳನ್ನು ಒದಗಿಸುತ್ತಾರೆ. ಪ್ರಮುಖ ಲಕ್ಷಣಗಳು. ಹದೀಸ್ ಖುದ್ಸಿಯನ್ನು ದೇವರಿಂದ ನೇರವಾದ ಬಹಿರಂಗಪಡಿಸುವಿಕೆ ಎಂದು ನೋಡಲಾಗುತ್ತದೆ. ಹೆಚ್ಚಿನ ಹದೀಸ್ಗಳಿಗಿಂತ ಭಿನ್ನವಾಗಿ ಇದು ಪ್ರವಾದಿಯ ಹೇಳಿಕೆಗಳಾಗಿವೆ. ಪ್ರಾರ್ಥನೆಯಲ್ಲಿ ಪಠಿಸಲಾಗಿಲ್ಲ. Quran ನ ಪದ್ಯಗಳಂತೆ ಹದೀಸ್ ಖುದ್ಸಿಯನ್ನು ಇಸ್ಲಾಮಿಕ್ ಪ್ರಾರ್ಥನೆಗಳಲ್ಲಿ ಸೇರಿಸಲಾಗಿಲ್ಲ. ಅಧಿಕಾರ. ಹದೀಸ್ ಖುದ್ಸಿಯ ಅಧಿಕಾರವು ನೇರವಾಗಿ ಪ್ರವಾದಿ ಮುಹಮ್ಮದ್ ಸ ಅವರಿಂದ ಬರುವುದಕ್ಕಿಂತ ಹೆಚ್ಚಾಗಿ ದೇವರಿಂದ ಬಂದಿದೆ. ಪ್ರಾಮುಖ್ಯತೆ ಮತ್ತು ಮಹತ್ವ. ಹದೀಸ್ ಖುದ್ಸಿ ಇಸ್ಲಾಮಿಕ್ ಸಂಪ್ರದಾಯದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ದೇವರ ಸ್ವಭಾವ, ಬುದ್ಧಿವಂತಿಕೆ ಮತ್ತು ಮಾರ್ಗದರ್ಶನದ ಆಳವಾದ ತಿಳುವಳಿಕೆಯನ್ನು ನೀಡುತ್ತದೆ. ಅವರು Quran ನ ಬೋಧನೆಗಳಿಗೆ ಪೂರಕವಾಗಿ ಮತ್ತು ಮುಸ್ಲಿಮರಿಗೆ ಮತ್ತಷ್ಟು ನಿರ್ದೇಶನವನ್ನು ಒದಗಿಸುತ್ತಾರೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಹದೀಸ್ ಖುದ್ಸಿಯು ದೇವರಿಗೆ ಆರೋಪಿಸಿದ ಹೇಳಿಕೆಗಳು ಪ್ರವಾದಿ ಮುಹಮ್ಮದ್ ಸ ಅವರು ವರದಿ ಮಾಡಿದ್ದಾರೆ. ಅವರ ದೈವಿಕ ಮೂಲ ಮತ್ತು ಪ್ರಸರಣದ ವಿಭಿನ್ನ ಮಾರ್ಗದಿಂದ ಗುರುತಿಸಲಾಗಿದೆ.